ಇವನ್ನೆಲ್ಲ ಹೇಳ್ಬಿಡ್ತೀನಿ ಅಂತ ಇವ್ರಿಗೆ ತಡ್ಕೊಳಕ್ಕಾಗಲ್ಲ ಎಲ್ಲ ಜನಗಳು ಗೊತ್ತಾಗ್ಬಿಡ್ತದೆ ರಾಜ್ಯದ ಏಳು ಕೋಟಿ ಜನರಿಗೆ ಗೊತ್ತಾಗಿರ್ತದಲ್ಲ ಏಳು ಕೋಟಿ ಜನರಿಗೆ ಗೊತ್ತಾಗ್ಬಿಡ್ತದಲ್ಲ ಅದಕ್ಕೋಸ್ಕರ ಇವರು ಬಂದು ಗಲಾಟಿ ಮಾಡ್ತಾ ನೀವು ನಿಮ್ಮನ್ನ ಕಳ್ಳರು ಅಂತ ಜನ ನಿಮ್ಮನ್ನ ತಿರಸ್ಕಾರ ಮಾಡಿ ಕಳ್ಳರು ಬೂಟಿ ಕೋರರು ಅಂತೇಳಿ ಇವ್ರನ್ನ ಇಲ್ಲಿ ಕುಳ್ಳಿಸಿರೋದು ವಿರೋಧ ಪಕ್ಷದಲ್ಲಿ ದೂರ ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಜನ ಆಯ್ತವ್ರು ಅರವತ್ನಾಲ್ಕು ಜನ ಸರ್ಕಾರ ಹಾಕತ್ತಿದೆಯಾ ಅಂತ ಹೇಳಿ ಏನಾಯ್ತಪ್ಪ ನಿಮ್ಗೆ ಹಾಕುತ್ತೆ ಎಲ್ಲೋಯ್ತು ಪಾರ್ಲಿ ಬಿಜೆಪಿ ಸೋಲ್ತು ನಾವು ಬಂದಿದ್ವಿ ನೂರ ಮೂವತ್ತಾರು ಜನ ನೂರ ಮೂವತ್ತಾರು ಜನ ನಾವು ನಂಬರ್ ನೂರ ಮೂವತ್ತಾರು ನಿಮ್ಮ ಐಸಿ ಎಷ್ಟೇ ಸುಳ್ಳು ಆರೋಪಗಳನ್ನು ನಾವು ಬಗ್ಗಲ್ಲ ಇದರಲ್ಲ ಜಗ್ಗಲ್ಲ ನಿಮ್ಮನ್ನ ಬಲಿ ಹಾಕಿ ಎಲ್ಲ ತನಿಖೆಗಳನ್ನು ಮಾಡಿಸಿ ನಿಮ್ಮನ್ನ ಬಲಿ ಹಾಕಿ ಕೆಲವರನ್ನ ತಪ್ಪಾಡದವ್ರನ್ನ ಜೈಲು ಕಳಿಸ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಅಲ್ಲಿಂದ ಮಾನ್ಯ ಅಧ್ಯಕ್ಷರೇ ನಾವು ಯಾವುದೇ ಚೀಫ್ ಮಿನಿಸ್ಟರ್ ಏನ್ ಕಳಂಕ ತರಬೇಕು ಅಂತ ಮಾಡಿದ್ದಾರೆ ಅದು ಸಾಧ್ಯ ಇಲ್ಲ ಆಮೇಲೆ ಏನು ದಲಿತರು ಪರಿಶಿಷ್ಟ ಜಾತಿಯವರ ಹಣ ಪರಿಶಿಷ್ಟ ವರ್ಗದವರ ಹಣ ಲೂಟಿ ಹೋಗ್ಬಿಟ್ಟಿದೆ ಅಂತ ಹೇಳ್ತಾರಲ್ಲ ನೂರ ಎಂಬತ್ಮೂರು ಕೋಟಿ ಮೂವತ್ ಮೂರು ಲಕ್ಷ ಅಲ್ಲ ಅಷ್ಟು ಬ್ಯಾಂಕ್ ಬಂದಿರೋದು ಯೂನಿಯನ್ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೆ ಬಂದಿರೋದು ಅದರಲ್ಲಿ ಎಂಬತ್ ಕೋಟಿ ಎಂಬತ್ತೊಂಬತ್ತು ಕೋಟಿ ಅರವತ್ಮೂರು ಲಕ್ಷ ಎಂಬತ್ತೊಂಬತ್ತು ಕೋಟಿ ಅರವತ್ ಮೂರು ಲಕ್ಷ ಮಾತ್ರ ಆಂಧ್ರಕ್ಕೆ ತೆಲಂಗಾಣಕ್ಕೆ ಹೋಗಿರುವುದು ಅದನ್ನು ರಿಕವರಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ನಾವು ಈಗ ಹೇಳ್ತೀನಿ ನಾನು ಯಾರೇ ಯಾರೇ ತಪ್ಪಿತಸ್ಥರಿದ್ರು ಕೂಡ ಯಾರೇ ಕಂಡರ್ಗಳಿದ್ರು ಕೂಡ ಯಾರೇ ನೀತಿ ತೋಟ ಇದ್ರು ಕೂಡ ಅವರಿಗೆ ಶಿಕ್ಷೆಗೆ ಒಳಪಡಿಸ್ತಕ್ಕಂಥ ಯಾರು ಕೊಡ್ತಕ್ಕಂಥದ್ದು ಪ್ರಶ್ನೆ ಇಲ್ಲ ಯಾರಿಗೂ ರಕ್ಷಣೆ ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ನಾವು ಯಾವತ್ತೂ ಕೂಡ ಕರಪ್ಷನ್ ಜೊತೆ ಕರಪ್ಷನ್ ಜೊತೆ ಶಾಮೀಲ್ ಆಗಲ್ಲ ಕರಪ್ಷನ್ ಜೊತೆ ನೋಟೆಯಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಕರಪ್ಷನ್ ವಿರುದ್ಧ ಹೋರಾಟ ನೋಟೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವರು ಅವರ ತಪ್ಪುಗಳನ್ನು ಮುಚ್ಕೊಳ್ಳಲಿಕ್ಕೆ ಅವರು ಅವ್ರ ಕಾದಲಾದಂತ

ಲಿಖಿತವಾಗಿ ಹೇಳಿದ್ದೀನಿ ಎಲ್ಲನೂ ಕೂಡ ರೆಕಾರ್ಡ್ ಹೋಗ್ಬೇಕು ಅಂತಕ್ಕಂಥ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಇದೇ ನನ್ನ ಉತ್ತರ ಮಾಡೋದು ಹೇಳ್ಬಿಡ್ಲ ಈಗ ನಾವು ಈಗ ಬಹುಶಃ ಎಲ್ಲರನ್ನ ಮನವಿ ಮಳೆ ಬಹಳ ಜೋರಿದೆ ಊರಲ್ಲಿ ಅಸೆಂಬ್ಲಿ ಗೌರವ ಇದೆಯಲ್ಲ ಗೌರವ ಹಾಳಾಗಿದೆ ಹಾಳಾಗಿದೆ ಈ ತರ ವರ್ತನೆ ಈ ತರ ವರ್ತನೆ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಮಾರಕ ಸಂವಿಧಾನಕ್ಕೆ ಮಾರಕ ಈಗ ಒಂದು ವಿಶೇಷವಾದ ಮನವಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಇವತ್ತು ಮಳೆಗಾಲದಲ್ಲಿ ಬಹಳಷ್ಟು